ಸಿಎಂ ಸಿದ್ದರಾಮಯ್ಯನವರಿಗೆ ಈಗ ಡಬಲ್ ಟೆನ್ಷನ್ ಶುರುವಾಗಿದೆ. ಇವತ್ತು ದೆಹಲಿಗೆ ಸಿಎಂ ತೆರಳ್ತಾ ಇದ್ದಾರೆ. ಈಗಾಗಲೇ ಎರಡು ದಿನ ಆಗಿದೆ D C M D K Shivakumar ಅವರು ಡೆಲ್ಲಿ ಹೋಗಿ. ಇವತ್ತು ದೆಹಲಿಗೆ ಹೋಗ್ತಾ ಇದ್ದಾರೆ ಸಿಎಂ. ಕಾರಣ ಸಂಪುಟ ಪುನರ್ರಚನೆ. ಈ ಕುರಿತಾಗಿ ಇವತ್ತು ಹೈಕಮಾಂಡ್ನ ನಾಯಕರ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ. ಮತ್ತೊಂದು ಕಡೆ ಪರಿಷತ್ನ ಮೂರು ಸ್ಥಾನಕ್ಕೂ ಕೂಡ ಪೈಪೋಟಿ ಶುರುವಾಗಿದೆ. ಇವತ್ತು ದೆಹಲಿಗೆ ತೆರಳ್ತಾ ಇರುವ ಸಿಎಂ ಸಿದ್ದರಾಮಯ್ಯ, ದೆಹಲಿಯಲ್ಲಿ ರಂಗೇರಿದೆ ಕಾಂಗ್ರೆಸ್ ರಾಜಕೀಯ. ಒಂದು ಕಡೆ ಸಂಪುಟ ಪುನರ್ರಚನೆಯ ಕಸರತ್ತು ನಡೀತಾ ಇದೆ. ಈಗಾಗಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಆ ಬಗ್ಗೆ ಚರ್ಚೆಗಳು ಶುರುವಾಗಿದೆ. ಇದರ ಬೆನ್ನಲ್ಲೇ ಸಿಎಂ ಇವತ್ತು ದೆಹಲಿಗೆ ಹೋಗ್ತಾ ಇದ್ದಾರೆ. ಇನ್ನು ಪರಿಷತ್ನ ಮೂರು ಸ್ಥಾನಕ್ಕೆ ಪೈಪೋಟಿಯೂ ಕೂಡ ಶುರುವಾಗಿದೆ. ಸಿಎಂ ಮೇಲೆ ಒತ್ತಡ ಹೇರಿದ್ದಾರೆ ಪರಿಷತ್ನ ಆಕಾಂಕ್ಷಿಗಳು. ಅಧಿವೇಶನ ಆರಂಭಕ್ಕೂ ಮುನ್ನ ತೆರವಾದಂತಹ ಸ್ಥಾನ, ಆ ಸ್ಥಾನ ಭರ್ತಿ ಆಗಬೇಕು. ಆ ಸ್ಥಾನ ಭರ್ತಿಗೆ ಈಗ ಒತ್ತಾಯ, ಆಗ್ರಹ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಹೈಕಮಾಂಡ್ ಮನವೊಲಿಕೆಗೆ ಸಿಎಂ ಮೇಲೆ ಒತ್ತಡಗಳು ಹೆಚ್ಚಾಗಿದೆ. ಪ್ರಾತಿನಿಧ್ಯ ಇಲ್ಲದ ಜಿಲ್ಲೆಗಳಿಗೆ ಅವಕಾಶ ನೀಡಲು ಒತ್ತಾಯ ಕೇಳಿ ಬರ್ತಾ ಇದೆ. ಮೂರು ಪರಿಷತ್ ಸ್ಥಾನ ಖಾಲಿಯಾಗಿದೆ. ಅಧಿವೇಶನಕ್ಕೂ ಮುನ್ನ ತೆರವಾದಂತಹ ಮೂರು ಸ್ಥಾನ, ಆ ಮೂರು ಸ್ಥಾನಕ್ಕೆ ಆಯ್ಕೆ ಆಗಬೇಕು. ಅದಕ್ಕಾಗಿ ಆಕಾಂಕ್ಷಿಗಳ ಪಟ್ಟಿ ಕೂಡ ದೊಡ್ಡದಿದೆ. ದೆಹಲಿಗೆ ಶಿಫ್ಟ್ ಆಗಿದೆ ಈಗ ರಾಜ್ಯ ರಾಜಕಾರಣದ ಕ್ಲೈಮ್ಯಾಕ್ಸ್. ಅಂದ್ರೆ ಕ್ಯಾಬಿನೆಟ್ ಸರ್ಜರಿ ಆಗಬೇಕು, ಜೊತೆಗೆ ಮೂರು ಪರಿಷತ್ ಸ್ಥಾನ ಭರ್ತಿ ಆಗಬೇಕು. ಹಾಗಾಗಿ ದೆಹಲಿಗೆ ಶಿಫ್ಟ್ ಆಯಿತು ಕ್ಯಾಬಿನೆಟ್ ಸರ್ಜರಿ ಕ್ಲೈಮ್ಯಾಕ್ಸ್. ಇವತ್ತು ದೆಹಲಿಗೆ ತೆರಳ್ತಾರೆ ಸಿಎಂ ಸಿದ್ದರಾಮಯ್ಯ. ವರಿಷ್ಠರ ಜೊತೆ ಸಂಪುಟ ಪುನರ್ರಚನೆಯ ಬಗ್ಗೆ ಚರ್ಚೆ ಆಗತ್ತಾ? ಈಗಾಗಲೇ ದೆಹಲಿಗೆ ತೆರಳಿದ್ದಾರೆ ಡಿಸಿಎಂ ಡಿ ಕೆ ಶಿವಕುಮಾರ್. ಇವತ್ತು ಸಿಎಂ ಬೇರೆ ಹೋಗ್ತಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ತಾರೆ. ಭೇಟಿಯ ಸಂದರ್ಭದಲ್ಲಿ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಚರ್ಚೆ ಆಗುತ್ತಾ? ರಾಜ್ಯದಲ್ಲಿ ಬೈ ಎಲೆಕ್ಷನ್ಗೂ ಮುನ್ನ ಹೈಕಮಾಂಡ್ ನಾಯಕರೇ ಸಂಪುಟ ಪುನರ್ರಚನೆಯ ವಿಷಯವನ್ನ ಎತ್ತಿದ್ರು. ಆಗ ಸಿಎಂ ಡಿಸಿಎಂಗೆ ಮನ್ಸಿರ್ಲಿಲ್ಲ. ಕಾರಣ, ರಾಜ್ಯದಲ್ಲಿ ಬೈ ಎಲೆಕ್ಷನ್ ಇದೆ, ಬೈ ಎಲೆಕ್ಷನ್ ಮುಗಿದು ಬಿಡ್ಲಿ, ಆಮೇಲೆ ನೋಡೋಣ ಅನ್ನುವಂತಹ ಮೆಸೇಜ್ ಅನ್ನ ಕೊಟ್ಟಿದ್ರು. ಈಗ ಬೈ ಎಲೆಕ್ಷನ್ ಮುಗಿದಿದೆ, ಫಲಿತಾಂಶವೂ ಕೂಡ ಕಾಂಗ್ರೆಸ್ನ ಪರವಾಗಿ ಬಂದಿದೆ. ಮೂರು ಕ್ಷೇತ್ರವನ್ನು ಕೂಡ ಕಾಂಗ್ರೆಸ್ ಸ್ವೀಪ್ ಮಾಡಿದೆ. ಈಗ ಸಂಪುಟ ಸರ್ಜರಿಯ ಸರ್ಕಸ್ ನಡೀತಾ ಇದೆ. ಸಂಪುಟ ಸರ್ಜರಿ ಖಚಿತ ಅಂತ ಹೇಳ್ತಾ ಇದ್ದಾರೆ. ಖಾತೆ ಬದಲಾವಣೆಯೂ ಕೂಡ ನಿಶ್ಚಿತ ಅನ್ನುವಂತಹ ಮಾಹಿತಿ ಇದೆ. ಸಂಪುಟ ಪುನರ್ರಚನೆಯ ಬಗ್ಗೆ ನಿರೀಕ್ಷೆ ಕೂಡ ಜಾಸ್ತಿ ಆಗಿದೆ. ಹಿರಿಯ ಶಾಸಕರಿಗೆ ಹಾಗಾದ್ರೆ ಮಂತ್ರಿ ಭಾಗ್ಯ ಕೂಡ ಬರುತ್ತಾ? ಬಹಳಷ್ಟು ಹಿರಿಯ ಶಾಸಕರು ಆಸೆಯಲ್ಲಿದ್ದಾರೆ, ಈ ಬಾರಿ ನಮಗೆ ಮಂತ್ರಿ ಸ್ಥಾನ ಸಿಗತ್ತೆ ಅಂತ. ಸೊ ಆರರಿಂದ ಏಳು ಸಚಿವರಿಗೆ ಗೇಟ್ ಪಾಸ್ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ, ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಆರರಿಂದ ಏಳು ಸಚಿವ ಸ್ಥಾನ ಖಾಲಿ ಇದ್ರೆ ಅದಕ್ಕೆ ಪೈಪೋಟಿಯು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿದೆ. ಮೂವತ್ತು ಮಂದಿ ಮಂತ್ರಿಗಿರಿ ರೇಸ್ನಲ್ಲಿದ್ದಾರೆ. ಸೊ ಸಂಪುಟ ಪುನರ್ರಚನೆಯ ಕಸರತ್ತೀಗ ರಾಜ್ಯದಲ್ಲಿ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಸಿಎಂ ಸಿದ್ದರಾಮಯ್ಯನವರಿಗೆ ಈಗ ಡಬಲ್ ಟೆನ್ಷನ್. ಒಂದ್ ಕಡೆ ಸಂಪುಟ ಪುನರ್ರಚನೆ, ಮತ್ತೊಂದ್ ಕಡೆ ಪರಿಷತ್ನ ಮೂರು ಸ್ಥಾನಗಳು ಖಾಲಿ ಇದೆ, ಅದನ್ನು ಕೂಡ ಭರ್ತಿ ಮಾಡಬೇಕು. ಸೊ ಸಂಪುಟ ಹುತ್ತಕ್ಕೆ ಕೈ ಹಾಕ್ತಾರಾ ಈಗಲೇ ಸಿಎಂ ಸಿದ್ದರಾಮಯ್ಯ? ಯಾಕಂತಂದ್ರೆ ಇವತ್ತು ಡೆಲ್ಲಿಗೆ ಬೇರೆ ಹೋಗ್ತಾ ಇದ್ದಾರೆ. ಸೊ ಏನಾಗ್ತಾ ಇದೆ
ವೀಣಾ, ಈಗಾಗಲೇ ದೆಹಲಿಯಲ್ಲಿ ಡಿ ಕೆ ಶಿವಕುಮಾರ್ ಬಿಡ್ಬಿಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಸಂಜೆ ಹೊತ್ತಿಗೆ ಸಿ ಎಂ ಸಿದ್ದರಾಮಯ್ಯ ಕೂಡ ದೆಹಲಿಗೆ ತೆರಳ್ತಾರೆ. ಡಿಸೆಂಬರ್ ಅಂತ್ಯದ ವೇಳೆಗೆ ಅಥವಾ ಜನವರಿ ಹೊತ್ತಿಗೆ ಸಂಪುಟ ವಿಸ್ತರಣೆ ಪುನರ್ರಚನೆ ಆಗುತ್ತೆ ಅನ್ನುವಂತಹ ಚರ್ಚೆಗಳು ಶುರುವಾಗ್ತಾ ಇರುವಂತಹ ಹೊತ್ತಿನಲ್ಲೇ ಸಿ ಎಂ ಮತ್ತೆ ಡಿ ಸಿ ಎಂ ಅವರ ದೆಹಲಿಯ ಪ್ರವಾಸ ಇನ್ನಷ್ಟು ಕುತೂಹಲವನ್ನ ಕೆರಳಿಸಿದೆ. ಇದರ ನಡುವೆ ವಿಧಾನ ಪರಿಷತ್ನಲ್ಲೂ ಕೂಡ ಮೂರು ಸ್ಥಾನಗಳು ಖಾಲಿಯಾಗಿದೆ. ಈ ಮೂರು ಸ್ಥಾನಗಳು ಕೂಡ ಆಡಳಿತ ಪಕ್ಷದ ವಿವೇಚನೆಗೆ ಬಿಟ್ಟಂತಹ ವಿಚಾರ. ಅಂದ್ರೆ ಒಂದು ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ನೇಮಕ ಆಗ್ಬೇಕಾಗಿರುವಂತಹ ಸ್ಥಾನ, ಬಾಕಿ ಎರಡು ಕೂಡ ಸಮಾಜ ಸೇವೆ ಮತ್ತೆ ಕಲೆ ಸಾಹಿತ್ಯ ಈ ರೀತಿ ನಾಮಿನೇಷನ್ ಆಗ್ಬೇಕಾಗಿರುವಂತಹ ಸ್ಥಾನ. ಒಟ್ಟು ಮೂರು ಪರಿಷತ್ ಸ್ಥಾನಗಳು ಕೂಡ ಖಾಲಿ ಇದೆ. ಸಿ ಎಂ ಸಿದ್ದರಾಮಯ್ಯ ಅವರ ಮೇಲೆ ಸಾಕಷ್ಟು ಒತ್ತಡ ಇತ್ತು. ಆಗ ಅಂತ ಸಂದರ್ಭದಲ್ಲಿ ಸಿ ಎಂ ಹೇಳಿದ್ರು, ಉಪಚುನಾವಣೆಯ ಫಲಿತಾಂಶಗಳು ಬಂದ ಬಳಿಕ ಪರಿಷತ್ಗೆ ನಾಮನಿರ್ದೇಶನ ಮಾಡಲಾಗುತ್ತೆ ಅನ್ನುವಂಥ ಒಂದು ಭರವಸೆಯನ್ನ ನೀಡಿದ್ರು. ಈಗ ಉಪಚುನಾವಣೆ ಮುಗಿದಿದೆ, ನಿಮ್ಮ ಮಾತಿನಂತೆ ಪರಿಷತ್ಗೆ ಸೇರಿಸಿಕೊಳ್ಳಿ ಅನ್ನುವಂಥ ಒತ್ತಾಯ ಒತ್ತಡಗಳು ಕೂಡ ಹೆಚ್ಚಾಗ್ತಾ ಇದೆ. ಬೆಳಗಾವಿಯ ಅಧಿವೇಶನ ಕೂಡ ಆರಂಭ ಆಗ್ತಾ ಇದೆ ಮುಂದಿನ ವಾರದ ಹೊತ್ತಿಗೆ. ಆ ಅಧಿವೇಶನ ಆರಂಭಕ್ಕೂ ಮುನ್ನವೇ ಪರಿಷತ್ಗೆ ನಾಮನಿರ್ದೇಶನ ಮಾಡಬೇಕು ಅನ್ನುವಂತಹ ಒತ್ತಡಗಳು ಕೂಡ ಕೇಳಿಬರ್ತಾ ಇದೆ. ಅನೇಕ ಜನ ಆಕಾಂಕ್ಷಿಗಳಿದ್ದಾರೆ. ಅದರಲ್ಲಿ ಕೆಲವರು ಈಗಾಗಲೇ ದೆಹಲಿಗೆ ತೆರಳಿದ್ದಾರೆ. ಸಿಎಂ ಜೊತೆಗೆ ಹೈಕಮಾಂಡ್ ಮೇಲೂ ಕೂಡ ಒಂದು ಒತ್ತಡವನ್ನ ಹಾಕುವ ಮೂಲಕ ಪರಿಷತ್ಗೆ ಆಯ್ಕೆ ಆಗ್ಬೇಕು, ಪರಿಷತ್ಗೆ ಬರಬೇಕು ಅನ್ನುವಂಥದ್ದು ಅನೇಕ ಜನರ ಒಂದು ಆಸೆ ಕೂಡ ಆಗಿದೆ. ಆ ಹಿನ್ನೆಲೆಯಲ್ಲಿ ಒಂದು ಕಡೆ ಸಚಿವ ಸಂಪುಟ ಪುನರ್ರಚನೆ ಆಗಲಿದೆ, ಒಂದಷ್ಟು ಜನ ಹೊಸದಾಗಿ ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗಬೇಕು ಅನ್ನುವಂಥ ಆಸೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಅದರ ಜೊತೆ ಜೊತೆಯಲ್ಲೇ ಪರಿಷತ್ಗೂ ಕೂಡ ಖಾಲಿ ಇರುವಂತಹ ಮೂರು ಸ್ಥಾನಗಳು ಭರ್ತಿ ಆಗಬೇಕು ಅನ್ನುವಂಥದ್ದು ಸದ್ಯಕ್ಕೆ ನಡೀತಾ ಇರುವಂತಹ ಚರ್ಚೆ.
ಅಂದ್ರೆ ಸುರೇಶ್, ಈಗ ಈಗ ಒಂದು ಸ್ಥಾನ ಮಾತ್ರ ಖಾಲಿ ಇದೆ.
ವೀಣಾ,
ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಒಂದು ಸ್ಥಾನ ಮಾತ್ರ ಖಾಲಿ ಇದೆ. ಸೊ ಒಂದು ಸ್ಥಾನಕ್ಕೆ ಭರ್ತಿ ಆಗತ್ತಾ ಅಥವಾ ಆರೇಳು ಸಚಿವರ ಅವರನ್ನ ಕೆಳಗಿಳಿಸಿ ಮತ್ತೆ ಅಲ್ಲಿ ಬೇರೆಯವ್ರನ್ನ ಆಯ್ಕೆ ಮಾಡುವಂಥದ್ದ? ಏನ್ ಪ್ಲಾನ್ ನಡೀತಾ ಇದೆ ಕಾಂಗ್ರೆಸ್ ಪಾಳಯದಲ್ಲಿ?
ಒಂದು ಸಚಿವ ನಾಗೇಂದ್ರ ಅವರ ಸ್ಥಾನಕ್ಕೆ ಮತ್ತೆ ನಾಗೇಂದ್ರ ಅವರನ್ನೇ ತೆಗೆದುಕೊಳ್ಳುವಂತಹ ಚರ್ಚೆ ಕೂಡ ನಡೀತಾ ಇದೆ. ಇದರ ಜೊತೆ ಜೊತೆಯಲ್ಲೇ ಅನೇಕ ಜನ ಹಿರಿಯರನ್ನ ಕೈ ಬಿಡಬೇಕು ಅನ್ನುವಂಥದ್ದು, ಅಂದ್ರೆ ಅವರ ಕೆಲಸ ಕಾರ್ಯಗಳ ಮೇಲೆ ಒಂದ್ ರೀತಿ ವ್ಯಾಲ್ಯೂಯೇಷನ್ ಮಾಡಿ ಅದರಲ್ಲಿ ಕೆಲವರನ್ನ ಒಂದು ನಾಲ್ಕರಿಂದ ಐದು ಜನರನ್ನ ಕೈಬಿಟ್ಟು ಹೊಸಬರನ್ನ ಸಂಪುಟಕ್ಕೆ ತೆಗೆದುಕೊಳ್ಬೇಕು ಅನ್ನುವಂತಹ ಚರ್ಚೆಗಳು ಕೂಡ ಶುರುವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಹಲವಾರು ದಿನಗಳಿಂದ ಚರ್ಚೆ ಕೂಡ ನಡೀತಾ ಇದೆ. ಸೂಚ್ಯವಾಗಿ D C M D K Shivakumar ಅವರು ಮೊನ್ನೆ ನಡೆದಂತಹ ಕೆ ಪಿ ಸಿ ಸಿ ಸಮಾರಂಭದಲ್ಲೂ ಕೂಡ ಈ ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಕೆಲವು ಹಿರಿಯ ಸಚಿವರನ್ನ ಸ್ಥಾನದಿಂದ ಹೊರಗೆ ಬಿಡುವಂತೆ, ಅಂದ್ರೆ ರಾಜೀನಾಮೆ ಕೊಟ್ಟು ತೆರವಾಗುವಂತೆ ನಾವು ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದೇವೆ ಅನ್ನುವಂಥ ಒಂದು ಮಾತನ್ನ ಕೂಡ ಹೇಳಿದ್ರು. ಹಾಗಾಗಿ ಒಂದಷ್ಟು ಜನ ಸ ಹಿರಿಯ ಸಚಿವರನ್ನ ಕೈಬಿಟ್ಟು ಇನ್ನೊಂದಷ್ಟು ಜನಕ್ಕೆ, ಅಂದ್ರೆ ಒಂದು ನಾಲ್ಕರಿಂದ ಐದು ಜನಕ್ಕೆ ಹೊಸದಾಗಿ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತಹ ಉದ್ದೇಶ ಕೂಡ ಸರ್ಕಾರದ್ದು. Veena.
Yes sir, thank you Suresh ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.